ಹಾಯ್, ಇವತ್ತು ನಾನು ಓಟ್ ಮೀಲ್ ಕರ್ಡ್ ರೈಸ್ ಮಾಡ್ತಾ ಇದ್ದೇನೆ. ಆ ಓಟ್ ಮೀಲ್ದು ಕರ್ಡ್ ರೈಸ್ ಹೇಗೆ ಮಾಡೋದು ಅಂತ ನೋಡೋಣ ಬನ್ನಿ. ಓಟ್ ಮೀಲ್ ಕರ್ಡ್ ರೈಸ್ಗೆ ನಾನು 60 ml ಕಪ್ಪಿಂದ 1 ಕಪ್ಪಷ್ಟು ಓಟ್ಸನ್ನು ಹಾಕ್ಕೊಳ್ತಾ ಇದ್ದೇನೆ. ನಂತರ ಅದಕ್ಕೆ 2 ಕಪ್ಪಷ್ಟು ಮೊಸರನ್ನು ಹಾಕ್ಕೊಳ್ತಿದ್ದೀನಿ 60 ml ಕಪ್ಪಲ್ಲಿ. ನಂತರ ಅದಕ್ಕೆ ಒಂದು ಟೇಬಲ್ ಸ್ಪೂನಷ್ಟು ನಾನು ಚಿಯಾ ಸೀಡ್ಸನ್ನು ಹಾಕ್ಕೊಳ್ತಾ ಇದ್ದೀನಿ. ನಂತರ ಒಂದು 2 ಸ್ಪೂನಷ್ಟು ನಾನು ಸ್ಪ್ರೌಟ್ಸ್, ಮೊಳಕೆ ಬಂದಿರತಕ್ಕಂಥ ಒಂದು ಮಡಕೆ ಕಾಳುಗಳನ್ನ ಹಾಕ್ಕೊಳ್ತಾ ಇದ್ದೀನಿ. ಅನಂತರ ನಾನು ಕ್ಯಾಪ್ಸಿಕಮ್ ಒಂದು ಅರ್ಧದಷ್ಟು ಹಾಕ್ಕೊಳ್ತಾ ಇದ್ದೇನೆ. ನಂತರ ಇದು ಸೌತೆಕಾಯಿ ಒಂದು ಸ್ವಲ್ಪ, ಒಂದು ಕಾಲು ಭಾಗದಷ್ಟು ಸೌತೆಕಾಯಿ ಸಣ್ಣದಾಗಿ ಕಟ್ ಮಾಡ್ಕೊಂಡಿದ್ದೀನಿ. ನಂತರ ಸ್ವಲ್ಪ ಒಂದು ಕಾಲು ಭಾಗ ಕ್ಯಾರೆಟ್ ಪೀಸನ್ನು ಸ್ಕ್ರ್ಯಾಪ್ ಮಾಡಿ ಹಾಕ್ಕೊಂಡಿದ್ದೀನಿ. ನಂತರ ಒಂದು ಸಣ್ಣ ಟೊಮೊಟೊನ ಸಣ್ಣದಾಗಿ ಹೆಚ್ಕೊಂಡು ಹಾಕ್ಕೊಂಡಿದ್ದೀನಿ. ಅನಂತರ ಒಂದು ಸ್ವಲ್ಪ ಒಣ ಕೊಬ್ಬರಿ ತುರಿಯನ್ನು ಹಾಕ್ಕೊಳ್ತಾ ಇದ್ದೀನಿ. ಅನಂತರ ಇದು ದಾಳಿಂಬೆ ಬೀಜ, ಇದನ್ನು ಸಹಿತ ಒಂದು ಸ್ವಲ್ಪ ಹಾಕ್ಕೊಳ್ತಾ ಇದ್ದೀನಿ. ನಂತರ ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನು ಹಾಕ್ಕೊಳ್ತೀನಿ. Protein rich oats curd rice ಇದು. ಇದಕ್ಕೆ ನಾನು ಸ್ವಲ್ಪ ಶೇಂಗಾ ಬೀಜ ಫ್ರೈ ಮಾಡಿರ್ತಕ್ಕಂಥದ್ದನ್ನು ಹಾಕ್ಕೊಳ್ತೇನೆ. ಈ ಎಲ್ಲ ತಿನಿಸುಗಳನ್ನ ಒಂದು ಅರ್ಧ ಗಂಟೆ ನೆನೆಲಿಕ್ಕೆ ಬಿಟ್ಟು ಇದನ್ನು ತಗೊಳ್ಬೇಕು. ಈಗ ಒಂದು 20 ನಿಮಿಷ ಆಗಿದೆ. ತುಂಬ ಹೆವಿ ಪ್ರೋಟೀನ್ಸ್ ರಿಚ್ ಇದೆ. ಶೇಂಗಾ ಇದೆ, ಓಟ್ಸ್ ಇದೆ, ಮಡಿಕೆ ಕಾಳುಗಳಿದೆ. ಸೊ ಇದರಿಂದ ರಿಚ್ ಆಗಿರುತ್ತೆ. ಸೊ ಒಂದು ಕಾಲು ಟೀ ಸ್ಪೂನಷ್ಟು ಈಗ ಉಪ್ಪನ್ನು ಹಾಕ್ಕೊಂಡು ಇದು ಸೇವಿಸಲಿಕ್ಕೆ ರೆಡಿಯಾಗಿದೆ. 20 ನಿಮಿಷ ಆಗಿದೆ. ಸೊ ನೀವು ಈ ಥರ ಮನೆಯಲ್ಲಿ ಒಮ್ಮೆ ಮಾಡಿ ಟೇಸ್ಟ್ ಮಾಡಿ ನೋಡಿ, ಲೈಕ್ ಮಾಡಿ, ಶೇರ್ ಮಾಡಿ. Bye bye, thank you.